ದಿವಂಗತ ಹನುಮಂತ ಬೆಣ್ಣೆ ಅವರ ನೂರ ಆರನೇ ಜನ್ಮದಿನದ ಪ್ರಯುಕ್ತ ಬೆಣ್ಣೆ ಕುಟುಂಬವು ಮೂರು ಕಂಪ್ಯೂಟರ್ಗಳನ್ನು ಕುಮಟಾ ನೆಲ್ಲಿಕೇರಿಯ ಸರ್ಕಾರಿ ಹನುಮಂತ ಬೆಣ್ಣೆ ಪದವಿ ಪೂರ್ವ ಕಾಲೇಜಿಗೆ ಕೊಡುಗೆಯಾಗಿ ನೀಡುವ ಮೂಲಕ ಶೈಕ್ಷಣಿಕ ಪ್ರೇಮ ಮೆರೆಯಿತು.
ಕುಮಟಾ ಪಟ್ಟಣದ ಹಳೆ ಹೆರವಟ್ಟದವರಾದ ಬೆಣ್ಣೆ ಕುಟುಂಬವು ಪ್ರತಿ ವರ್ಷ ದಿವಂಗತ ಹನುಮಂತ ಬೆಣ್ಣೆ ಅವರ ಜನ್ಮದಿನದ ಪ್ರಯುಕ್ತವಾಗಿ ನೆಲ್ಲಿಕೇರಿಯ ಸರ್ಕಾರಿ ಹನುಮಂತ ಬೆಣ್ಣೆ ಪದವಿ ಪೂರ್ವ ಕಾಲೇಜಿಗೆ ಅಗತ್ಯವಾದ ಪರಿಕರಗಳನ್ನು ನೀಡುವ ಮೂಲಕ ಕಾಲೇಜಿನ ಅಭಿವೃದ್ಧಿಗೆ ತಮ್ಮ ಕೈಲಾದ ನೆರವನ್ನು ನೀಡುತ್ತಾ ಬಂದಿದ್ದಾರೆ. ಈ ವರ್ಷ ಕಾಲೇಜಿಗೆ ಕಂಪ್ಯೂಟರ್ಗಳ ಅಗತ್ಯವಿರುವುದನ್ನು ಮನಗಂಡ ಬೆಣ್ಣೆ ಕುಟುಂಬವು ದಿವಂಗತ ಹನುಮಂತ ಬೆಣ್ಣೆ ಅವರ ನೂರ ಆರನೇ ವರ್ಷದ ಜನ್ಮದಿನದ ಪ್ರಯುಕ್ತವಾಗಿ ಮೂರು ಕಂಪ್ಯೂಟರ್ಗಳನ್ನು ಕೊಡುಗೆಯಾಗಿ ನೀಡುವ ಮೂಲಕ ಶೈಕ್ಷಣಿಕ ಪ್ರೇಮ ಮೆರೆಯಿತು. ಈ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕಾಲೇಜು ಉಪನ್ಯಾಸಕರಾದ ಆನಂದು ನಾಯ್ಕ್ ಅವರು ಕಾಲೇಜಿಗೆ ಬೆಣ್ಣೆ ಕುಟುಂಬದ ಸಹಾಯ ಸಹಕಾರದ ಬಗ್ಗೆ ಅಭಿಮಾನದಿಂದ ನುಡಿದರು.
ಎರಡ್ ಸಾವಿರದ ಒಂಬತ್ತು ಹತ್ತನೆಯ ಸಾಲಿನಲ್ಲಿ ಸರ್ಕಾರಿ ಹನುಮಂತ ಬೆಣ್ಣೆ ಪದವಿ ಪೂರ್ವ ಕಾಲೇಜಿಗೆ ಒಂದು ಅರಣ್ಯ ಇಲಾಖೆಯ ಒಂದು ಎರಡು ಎಕರೆ ಜಾಗ ಒಂದು ಬದಲಾವಣೆಯಾಗಿ ನಮ್ಮ ಇಲಾಖೆಗೆ, ಪದವಿ ಪೂರ್ವ ಇಲಾಖೆಗೆ ಹಸ್ತಾಂತರ ಆಗಲಿಕ್ಕೆ ಸಹಾಯ ಮಾಡಿದವರು ಆ ಕುಟುಂಬದ ಮಹಾನ್ ವ್ಯಕ್ತಿಗಳು, ಅವರ ಮಕ್ಕಳು. ಅವರ ಒಂದು ಅಜ್ಜನ ಹೆಸರನ್ನು ಇವತ್ತು ನಾವು ನಮ್ಮ ಕಾಲೇಜಿಗೆ ಇಟ್ಕೊಂಡಿದ್ದೇವೆ. ಅವರೆಲ್ಲ ವಿಶೇಷವಾಗಿ ತುಂಬಾ ಧನ ಆರ್ಥಿಕ ಸಹಾಯವನ್ನು ಮಾಡಿದ್ದಾರೆ. ಪ್ರತಿ ವರ್ಷ ನಮಗೂ ಸಹ ಈ ಬಯಾಲಜಿ ಲ್ಯಾಬ್ಗೆ ಸ್ಟೂಲ್ಗಳಿರ್ಬೋದು, ವಾಟರ್ ಫಿಲ್ಟರ್ ಇರ್ಬೋದು, ಹೀಗೆ ಅನೇಕ ಆ, ದಾನವನ್ನು ಮಾಡಿದ್ದಾರೆ. ಮೂಲತಃ ಆ ಕುಟುಂಬದವರು ವಿಶೇಷವಾಗಿ ನಮ್ಮ ಕಾಲೇಜಿಗೆ ಕುಮಟಾ ತಾಲೂಕಿನ ಬಡ ಮತ್ತು ಅರ್ಹ ಮಕ್ಕಳು ಇಲ್ಲಿ ಬರ್ತಾರೆ, ಇಲ್ಲಿ ಏನಾದರೂ ಕೊಟ್ರೆ ಒಳ್ಳೇದಾಗೋದು, ಸದ್ವಿನಿಯೋಗ ಆಗ್ತದೆ ಹೇಳುವ ಒಂದು ಉದ್ದೇಶ ಅವ್ರದ್ದು. ಈ ಕಾರಣಕ್ಕಾಗಿ ಈ ವರ್ಷ ಹನುಮಂತ ಬೆಣ್ಣೆ ಅವರ ನೂರ ಆರನೆಯ ಜನ್ಮದಿನವನ್ನು ನಾವು ಆಚರಿಸ್ತಾ ಇದ್ದೇವೆ ಇಂದು ಇಪ್ಪತ್ನಾಲ್ಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಅವರ ಕುಟುಂಬದವರು ಇಲ್ಲಿ ಆಗಮಿಸಿದ್ದಾರೆ. ನಿಮಗೆಲ್ಲ ಒಳ್ಳೆಯ ಶಿಕ್ಷಣ ಪಡೆಯಲಿ ಅಂತ ಹರಸ್ತಾ ಇದ್ದಾರೆ. ನಿಮಗೆಲ್ಲ ಒಳ್ಳೆಯ ಸದ್ಬುದ್ಧಿ ನೀಡಲಿ ಅಂತ ಹೇಳ್ತಾ ಇದ್ದಾರೆ. ಇದೇ ದಿನ ಅವರು ನಮ್ಮ ಪ್ರಾಚಾರ್ಯರಿಗೆ ಆ, ಮೂರು ಹೊಸ ಕಂಪ್ಯೂಟರ್ ಅನ್ನು, ಒಳ್ಳೆಯ ಕಂಪ್ಯೂಟರ್ ಅನ್ನು.
ಕಾಲೇಜು ಪ್ರಾಂಶುಪಾಲರಾದ ಸತೀಶ್ ನಾಯ್ಕ್ ಮಾತನಾಡಿ, ಕಾಲೇಜಿಗೆ ಪ್ರತಿ ವರ್ಷ ಒಂದಲ್ಲ ಒಂದು ರೀತಿಯಲ್ಲಿ ನೆರವು ನೀಡುತ್ತಿರುವ ಬೆಣ್ಣೆ ಕುಟುಂಬ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಅವರ ಸಹಾಯ ಸಹಕಾರ ಸದಾ ನಮ್ಮ ಕಾಲೇಜ್ ಮೇಲೆ ಇರಲಿ ಎಂದು ಆಶಿಸಿದರು.
ಹೇಳಿದ್ದಾರೆ, ನಮ್ಮ ಕಾಲೇಜಿಗೆ ಹನುಮಂತ ಬೆಣ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಯಾಕೆ ಹೆಸರು ಬಂತು ಅಂತ ಕೂಡ ಹೇಳಿದ್ದಾರೆ. ಅದು ಒಂದೇ ಅಲ್ಲ, ಅವರು ಈ ಜಮೀನಿಗೆ ಆ, ಏನು ಅರಣ್ಯ ಇಲಾಖೆಯಿಂದ ಕೊಡಬೇಕಾಗಿತ್ತು ಲೀಸ್ ಅಮೌಂಟ್ ಕೊಟ್ಟಿದ್ದು ಒಂದೇ ಅಲ್ಲ, ಪ್ರತಿ ವರ್ಷವೂ ಕೂಡ ಸೊ ನಮ್ಮ ಕಾಲೇಜಿನ ಏಳಿಗೆ ಬಗ್ಗೆ ಅವರು ಆ, ಯೋಚನೆ ಮಾಡ್ತಾ ಇರ್ತಾರೆ. ಪ್ರತಿ ವರ್ಷ ಏನಾದರೂ ಒಂದು ಕೊಡುಗೆಯನ್ನು ನಮ್ಮ ಕಾಲೇಜಿಗೆ ಕೊಡ್ತಾ ಇದ್ದಾರೆ. ಹೋದ ವರ್ಷ ಕೂಡ ಅವರು ಒಂದು ಐದು ಕಂಪ್ಯೂಟರ್ ನಮ್ಮ ಕಾಲೇಜಿನ ಆ, ಪ್ರಯೋಗಾಲಯಕ್ಕೆ ಕೊಟ್ಟಿದ್ರು. ಅದೇ ರೀತಿಯಾಗಿ ಅತಿ ಅಗತ್ಯವಾದಂತ ನಿಮಗೆಲ್ಲ ಖಂಡಿತ ಹೇಳ್ತಾರೆ, ಮೂರು ಕಂಪ್ಯೂಟರ್ನ ಅವರ ಈ ಒಂದು ಸಂದರ್ಭದಲ್ಲಿ ನೀಡಿ- ನೀಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಾಯವನ್ನು ಮಾಡ್ತಾರೆ. ಅಂದ್ರೆ ಅವರ ಎಲ್ಲ ಅವರ ಆ, ಕುಟುಂಬ ಸದಸ್ಯರು, ಕರ್ನಾಟಕ.
ಕರ್ನಾಟಕದಾದ್ಯಂತ ಅಥವಾ ಭಾರತದಾದ್ಯಂತ ಇದ್ದಾರೆ, ಎಲ್ಲ ಕಡೆಗೆ ಇದ್ದಾರೆ. ಎಲ್ಲರೂ ಕೂಡ ಸೊ ಒಂದಿಲ್ಲ ಒಂದು ಸಹಾಯ ಮಾಡಿ ಒಂದು ಈಗ ಒಂದು ಬಡವ ಮಕ್ಕಳು ಬರ್ತಾ ಇದ್ದಾರೆ, ಅವರಿಗೆ ಆ ಸಹಾಯ ವಸ್ತುವನ್ನು ಚಾಚ್ತಾ ಇದ್ದಾರೆ. ಸೊ ಅವರಿಗೆ ಇಂಥ ಒಂದು ಆ, ದಿವಸದಲ್ಲಿ ಹನುಮಂತ ಬೆಣ್ಣೆಯವರ ಜನ್ಮ ದಿನಾಚರಣೆ ಪ್ರಯುಕ್ತವಾಗಿ ಅವರ ಕುಟುಂಬಕ್ಕೆಲ್ಲ ಇಷ್ಟೆಲ್ಲ ಮಕ್ಕಳು ಪ್ರತಿ ವರ್ಷ ಸುಮಾರು ಒಂದು ಒಂದ್ ಸಾವಿರದ ಎಂಟುನೂರು ಜನ ಇಲ್ಲಿ ಕಲಿತಾ ಇರ್ತಾರೆ. ಎಲ್ಲಾ ಮಕ್ಕಳಿಗೂ ಅನುಕೂಲವಾದ ಒಂದು ಅನುಕೂಲತೆಯನ್ನು ಒದಗಿಸಿಕೊಟ್ಟಿದ್ದಕ್ಕೆ ಯಾವಾಗಲೂ ಕೂಡ ದೇವರು ಅವ್ರಿಗೆ ಒಳ್ಳೆ ಮಾಡಿದಾನೆ. ಇನ್ನೂ ಕೂಡ ಅವರಿಗೆ ಆ ದೇವರು ಒಳ್ಳೇದು ಮಾಡಲಿ ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅವರಿಗೆ ದೇವರು.
ಬಳಿಕ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಹಿಯನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಬೆಣ್ಣೆ ಕುಟುಂಬದ ವಿನಾಯಕ ಹನುಮಂತ ನಾಯಕ್, ಪ್ರಸನ್ನ ವಾಸುದೇವ್ ನಾಯಕ್, ಪೂರ್ಣ ಪ್ರಸನ್ನ ನಾಯಕ್, ಕಾಲೇಜು ಉಪನ್ಯಾಸಕರು ಇದ್ದರು. Canara plus news, Kumta.